ನಮಸ್ಕಾರ ವೀಕ್ಷಕರೇ, NBN Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾಗಿದ್ದಲ್ಲಿ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ದೊರೆಯುತ್ತದೆ. ವೀಕ್ಷಕರೇ, ಹಾಗೆ ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡಿದ್ರೆ ಆ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿದ್ರೆ ಮಾತ್ರ ಗಾಡಿ ತಗೊಳ್ಳಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆ.
ಸರ್ ನಮಸ್ಕಾರ, ಟ್ರ್ಯಾಕ್ಟರ್ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಗಾಡಿ ಸೇಲ್ಗಿದೆಯಾ?
ಹಾಂ, ಹೌದು ಸರ್, ನಮಸ್ತೆ ಸರ್. ಅದು ಗಾಡಿ ಸೇಲ್ಗಿದೆ sir.
ಸರ್, ಯಾವ ಕಂಪ್ನಿ ಗಾಡಿ ಹೆಸರು ಏನದು?
Sir, Massey 9000 sir, 52 HP model sir, 2017 December end ಇದೆ ಸರ್.
Sir, ಮಾಡಲ್ ಎಷ್ಟು? ಸರ್, ಓನರ್ ಎಷ್ಟು ಸರ್ ಗಾಡಿಗೆ?
ಓನರ್ ಒಂದೇ ಓನರ್ ಸರ್, ಸಿಂಗಲ್ ಓನರ್.
ಸರ್, ಎಷ್ಟು ವಾರ ರನ್ ಆಗಿದೆ ಗಾಡಿ?
3000 ಚಿಲ್ಲರೆ ಆಗಿದೆ ಸರ್, ಸಿಂಗಲ್ ಓನರ್ ಗಾಡಿ.
ಸರ್, ಟೈರೆಲ್ಲ ಎಸ್ಪೆಷಲ್ ಇದೆ?
ಟೈರ್ ಎಲ್ಲ ಕಂಡೀಷನ್ ಇದೆ ಟೈರ್ ಸರ್, ಒಂದು 80% ರಿಮೋಟ್ ಟೈರ್ ಇದೆ.
ಹ್ಞೂ.
ಹಾಂ ಸರ್, ಗಾಡಿ ಎಲ್ಲ ಕಂಡೀಷನ್ ಇದೆ ಸರ್, ಸಿಂಗಲ್ ಓನರ್ ಗಾಡಿ.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಸರ್ ನಿತ್ಯ ಅಂದ್ರೆ ಇವಾಗ ನೀರಿನ ಟ್ಯಾಂಕೇ ಯೂಸ್ ಮಾಡಿರೋದು, ಏನೂ ಮಾಡಿಲ್ಲ. ಮತ್ತೆ ಅದಕ್ಕೆ ಅದ್ರ ಜೊತೆಗೆ ರೋಟ್ರ್ ಇದೆ, ಬುಲ್ ಕಂಪ್ನಿ.
ಹ್ಞೂ.
ಮತ್ತೆ ಸರ್ ಟ್ರಾಲಿ ಕೂಡ ಇದೆ. ಟ್ರಾಲಿ ಸ್ವಲ್ಪ ಹಾಂ ಸರ್, ರನ್ನಿಂಗ್ ಇದೆ ಸರ್ ಗಾಡಿ ರನ್ನಿಂಗ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ? ಸರ್, ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇದ್ದು ಕ್ಲಿಯರ್ ಮಾಡಿಕೊಡ್ತೇವೆ ಸರ್.
ಸರ್, ಎಲ್ಲಿ ಗಾಡಿ Location?
Gokak sir.
Sir, ನೀವು ಓನರ್ ಡೀಲರ್ ಮಾತಾಡೋದು?
Owner sir, owner sir.
Sir, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, ಅದು CC ನಾವು ಕಿತ್ತು ಕೊಡ್ತೇವೆ ಸರ್, ಹೆಸರು ಮೇಲೆ ಮಾಡಿಕೊಡ್ತೇವೆ ಸರ್.
ಹ್ಞೂ. ಸರ್, ಇಂಜಿನ್ ಅಷ್ಟೇ ಕೊಡ್ತಾರೆ, ಇಂಜಿನ್ ಬೇರೆ ಏನಿದೆಯಾ ಸೇಲಿಗೆ?
ಬೇಕಾದ್ರೆ ಇಂಜನ್ ಜೊತೆಗೆ ಇದು ಟ್ರಾಲಿ ಇದೆ ಸರ್, ರೋಟ್ರಿ ಇದೆ, ಮತ್ತೆ ರೆಂಟಿ ಇದೆ, ಮತ್ತೆ ಒಂದು ಸಿಂಗಲ್ ಪಲ್ಟಿ ಇದೆ ಸರ್, ಮತ್ತೆ ಒಂದು ಟ್ರಾಲಿ ಇದೆ ಸರ್.
ಓಕೆ.
ಟ್ರಾಲಿ ಸ್ವಲ್ಪ ಕಂಡೀಷನ್ ಮಾಡ್ಕೋಬೇಕು ಸರ್.
ಸರ್, ಅವೆಲ್ಲ ಕಂಡೀಷನ್ ಹೆಂಗಿದೆ ಅವೆಲ್ಲ?
ಇವು ಉಳ್ಕಿದ್ದು ಎಲ್ಲ ಕಂಡೀಷನ್ ಇದೆ ಸರ್.
ಟ್ರಾಲಿ ಏನು ಸಮಸ್ಯೆ ಇದೆ?
ಟ್ರಾಲಿದು ಸರ್ ಸ್ವಲ್ಪ ತಳ ಕಟ್ಸ್ಕೋಬೇಕು. ಹಾಂ ಸರ್, ಟ್ರಾಲಿ ತಳ ಕಟ್ಸ್ಕೊಂಡ್ರೆ ಓಕೆ ಆಗುತ್ತೆ.
ಲಿಫ್ಟ್ ಎಲ್ಲ ಚೆನ್ನಾಗಾಗುತ್ತಾ?
ಹಾಂ, ಲಿಫ್ಟ್ ಎಲ್ಲ ಚೆನ್ನಾಗಿದೆ ಸರ್.
ಸರ್, ಸೈಡ್ ವಾಲೆಲ್ಲ ಚೆನ್ನಾಗಿ ಲಾಕ್ ಆಗ್ತಾವಾ?
ಇವಾಗಿಲ್ಲ ಸರ್, ಅದನ್ನ ಕಂಡೀಷನ್ ಮಾಡ್ಕೋಬೇಕು ಸರ್.
ಹೌದಾ, ಒಂದು ಸ್ವಲ್ಪ ಸಮಸ್ಯೆ ಇದೆಯಾ ಅದು?
ಹಾಂ ಸರ್, ಹೌದು ಸರ್, ಹೌದು ಸರ್.
ಸರ್, ಕಂಡೀಷನ್ ಎಲ್ಲ ಗಾಡಿ ಚೆನ್ನಾಗಿದೆಯಲ್ಲ?
ಗಾಡಿ ಓಕೆ ಸರ್, ಸಿಂಗಲ್ ಓನರ್ ಗಾಡಿ. ಗಾಡಿ ನೀರಿನ ಟ್ಯಾಂಕ್ ಮಾತ್ರ ಯೂಸ್ ಆಗಿರೋದು ಸರ್.
ಟ್ಯಾಂಕರ್ ಕೊಡ್ತಾ ಇಲ್ವ ನೀವು?
ಟ್ಯಾಂಕರ್ ಇಲ್ಲ ಸರ್, ಅದು ಟ್ರಾಲಿ ಮತ್ತೆ ರೋಟ್ರು ಮತ್ತೆ ಸಿಂಗಲ್ ಪಲ್ಟಿ ಮತ್ತೆ ರೆಂಟಿ ಸರ್.
ಹ್ಞೂ ಸರ್. ಸರ್, ಅವೆಲ್ಲ ಸೇರಿಬಿಟ್ಟು ಏನು ಕೊಟ್ಟು ಮಾಡ್ತಾರೆ ಗಾಡಿ ರೇಟು?
ಸರ್, ಅದು ನಾವು 9 ಲಕ್ಷ ಹೇಳ್ತೀವಿ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಆಗ್ಬೋದು?
ನೋಡೋಣ ಸರ್, ನಿಮ್ಮ ಇದರಿಂದ ಬರ್ತಂದ್ರೆ ಕಮ್ಮಿ ಮಾಡ್ಸೋಣ sir.
Okay sir, video submit ಮಾಡ್ತೀನಿ. NBN Kannada YouTube channel ಬಂದು ಆ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay sir, okay sir, okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.